ಬಿಳಿ ಸಾಸಿವೆನ ಒಂದು ಎಲ್ಲೆಲ್ಲಿ ಅನುಮಾನ ಇದ್ದರೆ ಅಲ್ಲಿ ನೀಟಾಗಿ ಲೆವೆಲ್ ಮಾಡಬೇಕು ಭೂಮಿನ.
ಹ್ಞೂ ಹ್ಞೂ ಹ್ಞೂ
ಈ ಹಳ್ಳ ಪಳ್ಳ ಉಳುಮೆ ಮಾಡಿರೋ ಭೂಮಿ ಅಂಥದ್ರಲ್ಲೆಲ್ಲ ಚೆಲ್ಲಿದ್ರೆ ಅದು ರಿಸಲ್ಟ್ ಬರೋಲ್ಲ.
ಹ್ಞೂ ಹ್ಞೂ ಗಟ್ಟಿ ಭೂಮಿ.
ಗಟ್ಟಿ ಭೂಮಿ, ಗಟ್ಟಿ ಭೂಮಿ ಮೇಲೆ ಸಾಸಿವೆ ಅಲ್ಲಲ್ಲಿ ಅಲ್ಲಲ್ಲಿ ಚೆಲ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಚೆಲ್ಬಿಟ್ರೆ ಇಲ್ಲೇ ಚೆಲ್ಲಿದ್ರೆ ಇಲ್ಲೇ ಇದೆ ಅಂತ ತೋರಿಸಲ್ಲ ಅದು, ಆ ಸರೌಂಡಿಂಗಲ್ಲಿ ತೋರಿಸ್ತೈತಿ.
ಹ್ಞೂ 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 ಹ್ಞೂ
ಆ ಸರೌಂಡಿಂಗ್ ಅದು ವಾಸನೆ ಹೇಳ್ಕೊಳ್ತೈತೆ, ಅದು ಅದರದ್ದು ಲೋಹದ ಹವ ಇದು ಗೊತ್ತಾಗ್ತೈತೆ.
ಹ್ಞೂ ಹ್ಞೂ
ರಾತ್ರಿ ಚೆಲ್ದಂಥದ್ದು ಬೆಳಗ್ಗೆ ಹೋಗಿ ನೋಡಿದ್ರೆ ಎಲ್ಲ ಗುಡ್ಡೆ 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 ಬಂದಿರ್ತವೆ ಬಿಳಿ ಸಾಸಿವೆ.
ಹ್ಞೂ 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 ಓಕೆ.
ಅದಕ್ಕೂ ಆ ಶಕ್ತಿ ಇದೆ.
ಅಂದರೆ ಈಗೇನು ಮ್ಯಾಗ್ನೆಟ್ಗೆ ಸಣ್ಣ ಪುಟ್ಟ ಅದ್ರ ಕಬ್ಬಿಣದ ಚೂರುಗಳು ಹೋಗಿ ಮೆತ್ಕೊಂತಾವಲ್ಲ, ಹಂಗೆ ಒಂದು ಕಡೆ ಸೇರ್ಕೊತವೆ.
ಆ ಥರ ಮೆತ್ಕೊಂಡ್ಬರ್ತವೆ, ಆ ಥರ ಸೇರ್ಕೊತವೆ.
ಹಾಂ, ಓಕೆ. ಹ್ಞೂ
3 4 5 6 ಒಂದೊಂದು ಕಡೆ ಗುಡ್ಡೆ ಸೇರ್ಕೊತವೆ.
ಹ್ಞೂ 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 ಹ್ಞೂ
ನಾವು ಚೆಲ್ದಾಗ ಯಾವುದು ಅಂಟ್ಕೊಂಡಿಲ್ಲ ಅನ್ನೋದನ್ನ ನಾವು ಪರಿಗಣಿಸ್ಕೊಂಡು ನೋಡ್ಕೊಂಡು ಬಂದ್ಬಿಟ್ರೆ ಬೆಳಗ್ಗೆಗೆ 4 5 6 7 8 10 ಕೂಡ ಒಂದೊಂದು ಕಡೆ ಸೇರ್ಕೊಂಡಿರ್ತವೆ.
ಹ್ಞೂ ಹ್ಞೂ ಸೂಪರ್. ಹ್ಞೂ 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 ಹ್ಞೂ
ಅದರಲ್ಲಿ ಏನೋ ಇದೆ ದೋಷ. ಒಂದು ಲವಂಗ ಚೆಲ್ಲಿದ್ರೆ ಗುಡ್ಡೆ ಬರಲ್ಲ ಲವಂಗ.
ಹ್ಞೂ
ಈ ದೊಡ್ಡ ಮುಡ್ಡಿ ಇರ್ತಲ್ವಾ, ಆ ಮುಡ್ಡಿಗಳ ಕಡೆಗೆ ಒಂದಾಗಿರ್ತವೆ, ಮೊಗ್ಗಿರೋ ಕಡೆ ಅಲ್ಲ, ಕಿತ್ತಿರೋ ಮುಡ್ಡಿ ಕಡೆ ಇವು ಸಂದಿಸ್ಕೊಂಡಿರ್ತವೆ.
ಹ್ಞೂ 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 ಓಕೆ.
ನಾವು ಚೆಲ್ಬಿಟ್ಟು ಆದ್ಮೇಲೆ ನೋಡ್ಕೋಬೇಕು, ನಾವು ದೂರ ದೂರ ಇಟ್ಟು ಬಿಟ್ಬಿಟ್ಟು ಬಂದ್ಬಿಟ್ರೆ ಆ ಥರ ಏನಾದರೂ ನಮಗೆ ರಿಸಲ್ಟ್ ಇದ್ದರೆ ಮುಡ್ಡಿ ಥರ ಇರ್ತೈತಿ, ಮುಡ್ಡಿ ಹತ್ರ ಹತ್ತತ್ರ ಇರ್ತೈತಿ ಲವಂಗ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಕರಿ ಉರುಳಿ ಇದೆ, ಕಪ್ಪಗಿದೆ ಉರುಳಿ, ನಮ್ಮ ಕಡೆ ಇಲ್ಲ, ಈ ಆಂಧ್ರ ಹೈದ್ರಾಬಾದ್ ಕಡೆ ಮಸ್ತಾಗಿದ್ದಾವೆ.
ಹ್ಞೂ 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 ಹ್ಞೂ
ಕರಿ ಉರುಳಿ ತಗೊಂಬಂದು ಚೆಲ್ಲಿದ್ರು ಅದನ್ನು ಇಜ್ಜಲ್ ಥರನೇ ಬಣ್ಣ, ಅದನ್ನು ಚೆಲ್ಲಿದ್ರು ಬಿಳಿ ಸಾಸಿವೆ ಯಾವ ಥರ ಹತ್ರ ಹತ್ರ ಬಂದಿರ್ತಾವೋ ಅವು ಕೂಡ ಹತ್ರ ಹತ್ರ ಬಂದಿರ್ತವೆ, 8 10 ತನಕ ಹತ್ರ ಹತ್ರ ಬಂದಿರ್ತವೆ.
ಹ್ಞೂ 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 ಸೊ ಇವೆಲ್ಲನೂ ಒಂದೇನೇ ಕಾನ್ಸೆಪ್ಟಲ್ಲಿ ಅಂದರೆ ಸೇರ್ಕೊತವೆ.
ಒಂದೇ ಕಾನ್ಸೆಪ್ಟೆ. ಮನೆ ಜಾಗದಲ್ಲಿ ಏನೋ ಸಣ್ಣ ಸಪ್ಪಳ ಬರ್ತದೆ, ಅದಕ್ಕೆ ಸಂಬಂಧಪಟ್ಟಂತಾದರೆ ಈಗ ಮೂಳೆಗಳಿದೆ, ದುಷ್ಟ ಸಪ್ಪಳ ಬರ್ತದೆ, ಭಯ ಭಯ ಆಗ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ನಿಧಿಗೆ ಸಂಬಂಧಪಟ್ಟಂಥ ವಿಚಾರ ಇದ್ದರೆ ಸಣ್ಣ ಗೆಜ್ಜೆ ಸೌಂಡ್ ಆಗೋದು, ಯಾರೋ ಚಿಕ್ಕ ಮಕ್ಕಳು ಓಡಾಡ್ದಂಗೆ ಆಗೋದು, ಇಂಥದ್ದಿರ್ತದೆ.
ಹ್ಞೂ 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 ಓಕೆ.
ಶುಭ ಸೂಚನೆಗಳ ಥರ ಇರ್ತದೆ. ಈ ದೋಷಗಳಿದ್ರೆ ಕೆಟ್ಟ ಕೆಟ್ಟ ಸಪ್ನಗಳು ಬರೋದು, ಏನೋ ಭಯಂಕರವಾದ ಸೌಂಡ್ಗಳಾಗೋ ಥರ ಆಗೋದು, ಯಾರೋ ಹೋದಂಗೆ ಆಗೋದು, ಏನೋ ನೆರಳು ಬಿದ್ದಂಗೆ ಆಗೋದು, ಭಯ ಇಡ್ಸೋ ಥರ ಇದು ದುಷ್ಟ ದೋಷದ ವಿಚಾರಗಳು ಈ ಥರ ಇರ್ತವೆ.
ಹ್ಞೂ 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 ಭಯ ಇಡಿಸೋ ಥರ. ಸೊ ಈ ಭೂಮಿ ಒಳಗಡೆ ನಾವಲ್ಲಿ ವಾಸ ಮಾಡಬೇಕಂದ್ರೆ ಆ ಒಳಗಡೆ ಕೂಡ ಸಾಕಷ್ಟು ವಿಚಾರ ಭೂಮಿ ಒಳಗಡೆ ನಮಗೇನಿದೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು nidhi ನಿಕ್ಷೇಪಗಳು ಇಲ್ಲ ಇನ್ನೇನೋ ಬೇರೆ ಬೇರೆ ನಮಗೆ ಗೊತ್ತಿಲ್ಲದೆ ಇರೋದು ಸಾಕಷ್ಟು ಭೂಮಿ ಒಳಗಡೆ ಐತೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವೊಂದು ಕಡೆ ಬೋರ್ ಹಾಕಿದ್ರೆ ನಮ್ಮ ಕಡೆ ಎಲ್ಲ ನೀರು ಸಿಕ್ಕಿದ್ರೆ ಅರಬ್ ಕಂಟ್ರಿಯಲ್ಲಿ ಪೆಟ್ರೋಲ್ ಸಿಗುತ್ತೆ. ಸೊ ಹಿಂಗೆ ಏನೇನೋ ನಮ್ಗೆ ಗೊತ್ತಿಲ್ಲ ಭೂಮಿ ಒಳಗಡೆ.
ಹಾಂ ಹೌದು.
ಈ ಭೂಮಿ ಸಂಬಂಧಪಟ್ಟಂತೆ ಏನಾದರೂ ದೋಷಗಳು ನಮ್ಮ ಅಲ್ಲಿ ಯೋಗ್ಯ ವಾಸ ಮಾಡೋದಕ್ಕೆ ಯೋಗ್ಯ ಇದೆಯೋ ಇಲ್ಲೋ ಅನ್ನೋದನ್ನು ಪತ್ತೆ ಮಾಡ್ಕೊಳ್ಳೋದು ಹೆಂಗೆ ಮನುಷ್ಯ. ಸೊ ಇದ್ರ ಬಗ್ಗೆ ಒಂದಷ್ಟು ಟೋಟಲಾಗಿ ಓವರಾಲಾಗಿ ಇವೆಲ್ಲ ವಾಸ್ತುದು ಇವೆಲ್ಲ ವಿಚಾರ ಇಟ್ಕೊಂಡು ಏನು ಬೆಸ್ಟು ನಮ್ಮ ವೀಕ್ಷಕರಿಗೆ ನೀವು ಹೇಳ್ಬೋದು.
ಹ್ಮ್ ಹ್ಮ್ ಸಮಸ್ತ swadesh media ಬಂಧುಗಳಿಗೆ ವಂದಿಸಿ, ಇಲ್ಲಿ ನೀವು ಇಟ್ಟಂಥ ಪ್ರಶ್ನೆ ತುಂಬ ಅಗಾಧವಾದ್ದು. ಈ ಪ್ರಶ್ನೆನ ನಾವು ಜೀರ್ಣಿಸ್ಕೋಬೇಕು ಅಂದರೆ, ಆ ಜೀರ್ಣಿಸ್ಕೊಂಡು ನಾವು ವಿಷಯನ ನಾವು ಅವ್ರಿಗೆ ತಿಳಿಸ್ಬೇಕಂದ್ರೆ ಅವರು ತಾಳ್ಮೆಯಿಂದ ಇದನ್ನು ಅರ್ಥ ಮಾಡ್ಕೊಳ್ಳೋಂಥದ್ದು ಒಂದು ತಾಳ್ಮೆ ಇಟ್ಕೊಂಡು ಇದನ್ನ ನಿಧಾನವಾಗಿ ಜೀರ್ಣಿಸ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಇರತಕ್ಕಂಥವ್ರಿಗೆ ಅರ್ಥ ಆಗತ್ತೆ. ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಒಂದು ದಾರಿ ಆಗತ್ತೆ ಅಂತ ನಾನು ಹೇಳ್ಬಲ್ಲೆ. ಮೊದಲನೇದಾಗಿ ನೀವು ಹೇಳ್ದಂಗೆ ವಾಸ್ತು ಪ್ರಕಾರ, ಜ್ಯೋತಿಷ್ಯ ಪ್ರಕಾರ ಅವರು ಜಮೀನುಗಳನ್ನು ತಗೊಳ್ಳೋದಕ್ಕೆ ಹೋಗ್ತಾರೆ. ಈಗ ಬಂಡವಾಳ ಹಾಕೋರು ಸಾಮಾನ್ಯ ಬಂಡವಾಳ ಹಾಕಲ್ಲ. ಈ ಭೂಮಿ ಪತ್ರ ನೋಡ್ತಾರೆ, ಏನಾದ್ರು ಲಿಟಿಗೇಷನ್ ಇದೆಯಾ, ಸಮಸ್ಯೆ ಇದೆಯಾ, ದಾರಿ ಇದೆಯಾ, ಅದು ಯಾವ ಮೂಲೆಯಿಂದ ಯಾವ ಮೂಲೆಗೆ
ಡಾಕ್ಯುಮೆಂಟ್ಸು ಪಕ್ಕ ಚೆಕ್ ಮಾಡ್ತಾರೆ.
ಚೆಕ್ ಮಾಡ್ತಾರೆ. ಅದು ಪೂರ್ವದಿಂದ ಮೊದಲಿಂದ ಕೊನೆ ತನಕ ಚೆಕ್ ಮಾಡ್ತಾರೆ. ಎಲ್ಲ ಕರೆಕ್ಟ್ ಆಗಿದ್ರೆ ಕೈ ಹಾಕ್ತಾರೆ. ಅಲ್ಲಿಂದ ಆಚೆ ವಾಸ್ತುವಿಗಿದ್ಯಾ, ವಾಸ್ತುಗೂ ನೋಡ್ತಾರೆ. ನನ್ನ ಗಮನಕ್ಕೆ ಬಂದಿರ್ತಕ್ಕಂಥವು ಸಾವಿರಾರು ಎಲ್ಲ ನೋಡಿದ್ದೀವಿ, ಎಲ್ಲ ವಾಸ್ತು ಚೆಕ್ ಮಾಡಿದ್ದೀವಿ. ಜಮೀನುಗಳು ಕೊಂಡಂತವರು ಬಂದಿದ್ದಾರೆ. ಫಸ್ಟ್ ಕುಬೇರಾಗಿರ್ತಕ್ಕಂಥವರು ಜಮೀನುಗಳು ಕೊಂಡಿರೋರು, ನೂರಾರು ಎಕರೆ ಕೊಂಡಿರ್ತಕ್ಕಂಥವರು. ಸುಮಾರು ಒಂದು ಅವ್ರ ಸರ್ವಿಸಲ್ಲಿ ಅದೇ ಉದ್ಯೋಗ. ಇದನ್ನ ತೆಗಿಯೋದು, ಅದನ್ನ ಮಾರೋದು, ಅದನ್ನ ತೆಗಿಯೋದು, ಅದನ್ನ ಮಾರೋದು, ಇದನ್ನ ಲೆವೆಲ್ ಮಾಡೋದು, ಕಾಂಪೌಂಡ್ ಹಾಕೋದು, ಅದನ್ನ ಮಾರೋದು, ಅವ್ರ ಉದ್ಯೋಗನೇ ಅದು.
Land developers.
ಹೌದು. ಅಂತ ಡೆವಲಪರ್ಸು ನನ್ನ ಹತ್ರ ಲೆಕ್ಕವಿಲ್ಲದಷ್ಟು ಜನ ಬಂದು ಅವ್ರ ಕಷ್ಟನ ಹೇಳ್ಕೊಂಡಿದ್ದಾರೆ. ಸೀದಾ ಮೆಟ್ಲು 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 ಎತ್ಕೊಂಡು ಹೋಗ್ತಾರೆ. ಮುಕ್ಕಾಲ್ ಬೆಟ್ಟ ಹೋಗೋಷ್ಟೊತ್ತಿಗೆ ಅಲ್ಲೆಲ್ಲ ಒಂದು ಮೆಟ್ಟು ಏಡಿ ಕೆಳಗೆ ಬಿದ್ದೋಗ್ತಾರೆ. ಆ ಮೆಟ್ಟಲ್ಲಿ ಏನಿದೆ, ಆ ಮೆಟ್ಟಲ್ಲಿ ಏನಿದೆ ಅಂತಂದು ಅವ್ರಿಗೆ ಗೊತ್ತಾದ್ರೆ ಅವ್ರು ಎಡುತ್ತಿಲ್ಲ. ನಾವು ಅಂದ್ಕೊಂಡಂಗ ಅಲ್ಲ, ಇಲ್ಲಿಂದ ಹತ್ಕೊಂಡು ಹೋಗಿ ಅಲ್ಲಿ ಸುಸ್ತಾಗಿ ಬಿದ್ದೋದ್ರು ಅಲ್ಲ ಅದು. ಅವ್ರಿಗೆ ಹತ್ತೋದು ಗೊತ್ತು, ಇಳಿಯೋದು ಗೊತ್ತು, ಎಲ್ಲ ಗೊತ್ತಿರ್ತೈತೆ. ಅಂತ ಸಾಹಸಿಗಳವರು ಲೆಕ್ಕವಿಲ್ದಷ್ಟು ದುಡ್ಡು ಪಕ್ಕಕ್ಕೆ ಹಾಕಿರ್ತಾರೆ. ಗ್ರಾಚಾರ ಕಾಲ ನೋಡಿ ಯಾವುದೋ ಒಂದು ಜಮೀನಲ್ಲಿ ಸಿಗಾಕೊಂತಾರೆ. ಅದು ಜಮೀನಾಗಿರ್ಬೋದು, ಅದು ಮನೆ ಆಗಿರ್ಬೋದು, ಅಥವಾ ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ಒಂದು ಯಾವುದೇ ಒಂದು ಉದ್ದಿಮೆ ಆಗಿರ್ಬೋದು. ಬೆಳ್ಕೊಂಡು ಹೋಗಿ ಎಲ್ಲೇ ಒಂದು ಕಡೆ ಸಿಗಾಕೊಂಡ್ರು ಅಂದ್ರೆ ಅದು ವಾಸ್ತುಕ್ಕೂ ಸಂಬಂಧ ಬರಲ್ಲ, ಅದು ಯಾವುದೇ ದೋಷಕ್ಕೂ ಸಂಬಂಧ ಬರಲ್ಲ. ಅದು ಭೂಮಿ ಒಳಗಡೆ ಇರ್ತಕ್ಕಂಥ ದೋಷಗಳು ಯಾವ್ಯಾವ ಅಂತಂದು ಹೇಳ್ತೀನಿ. ಎಲ್ಲ ಹೇಳ್ದೇ ಇದ್ರು ಒಂದಷ್ಟಾದ್ರೂ ಜನಗಳ ಗಮನಕ್ಕೆ ತರೋಣ. ಇಲ್ಲಿ ಬಂದು ಅನಾದಿ ಕಾಲದಲ್ಲಿ ಈಗ ಬಂದಂಗೆಲ್ಲ ಮಳೆ, ಹುಚ್ಚು ಮಳೆಗಳು ಬರ್ತಿತ್ತು. ಒಂದು ರಾತ್ರಿ ಕೆರೆಗಳು ಕಿತ್ಕೊಂಡು ಕಟ್ಟೆಗಳು ಕಿತ್ಕೊಂಡು ಹೋಗಂತ ಮಳೆಗಳು ಬರ್ತಿತ್ತು. ಆಗಿನ ಕಾಲದಲ್ಲಿ ಫಸ್ಟ್ ಹುಲ್ಲು ಗುಡಿಸಲುಗಳಿತ್ತು, ಚಿನ್ನ ಬೆಳ್ಳಿಗೆ ಬೆಲೆ ಇರಲಿಲ್ಲ.
ಹೌದು.
ಯಾವುದೋ ತಾಳೆ ಮರದ ಗುಡಿಸಲು ಹಾಕೊಂಡಿದ್ರು ಚಿನ್ನ ಬೆಳ್ಳಿ ಲೆಕ್ಕ ಇಲ್ಲ. ನಮ್ಮ ಭೂಮಿ, ನಮ್ಮ ಇಂಡಿಯಾ, ಇದರಲ್ಲಿರ್ತಕ್ಕಂಥ ಸಂಪತ್ತು ಎಲ್ಲೂ ಇರಲೂ ಇಲ್ಲ. ಇಲ್ಲಿದ್ದಿದ್ದು ಸಂಪತ್ತನ್ನ ಬೇರೆಯವರೆಲ್ಲ ದೋಚ್ಕೊಂಡು ಅರುಳ್ಕೊಂತು.
ಹೌದು.
ಇಲ್ಲಿ ಅಪಾರವಾದ ವಜ್ರ ವೈಡೂರ್ಯಗಳು ಏನು ಲೆಕ್ಕವಿಲ್ಲದಷ್ಟು ಸಂಪತ್ತಿದ್ದಿದ್ದು ಭೂಮಿ ಇದು.
ತಗೊಂಡೋಗಿದ್ದು 100ಕ್ಕೆ 10% ಆದ್ರೆ 90% ನಮ್ಮವರೇನು ಬುದ್ಧಿ ಇಲ್ಲದೆ ಇಲ್ಲ. ನಮ್ಮ ರಾಜರ ಕಾಲದವ್ರು ಅಷ್ಟೇ ಬುದ್ಧಿ ಇಲ್ಲದೆ ಏನಿಲ್ಲ, ಇವರು ಬುದ್ಧಿವಂತರೇ, ಬೇರೆಯವ್ರ ಪಾಲಾಗಬಾರ್ದು. ಈಗ ದುಡ್ಡು ತಂದ್ರೆ ಬೀರುವನಲ್ಲಿ ಹೆಂಗಿರ್ತಾರೆ, ಅವ್ರ ಹೆಸರಿನಲ್ಲಿ ಬ್ಯಾಂಕಲ್ಲಿ ಹೆಂಗ್ ಬಚ್ಚಿಕೊತಾರೋ, ಆಗಿನ ಕಾಲದಲ್ಲೂ ಆ ಬುದ್ಧಿ ಇತ್ತು.
ಹೌದು,
ಅವರು ಭೂಮಿನಲ್ಲಿ ಬಚ್ಚಿಕ್ತಾ ಇದ್ರು.
ಮನೆಗೆ ಜಾಗ ಇರಲಿಲ್ಲಲ್ಲ,
ಮನೆಯಲ್ಲಿ ಜಾಗ ಇದ್ರೆ ಅವ್ರಿಗೆ ನೋಡ್ಕೊಂತಾರಲ್ಲ, ಸೀಕ್ರೆಟ್ ಲೀಕ್ಔಟ್ ಆಗುತ್ತಲ್ಲ, ಅದಕ್ಕೆ ಯಜಮಾನ ಒಬ್ಬನೇ, ಇದು ಸೀಕ್ರೆಟ್.
ಗೊತ್ತಾಗ್ಬಿಡುತ್ತೆ. ಹೌದು,
ಯಜಮಾನ ಒಬ್ಬನೇ ತಗೊಂಡು ಬಂದು ಅವ್ರ ಜಮೀನಲ್ಲಿ ಎಲ್ಲೇ ಒಂದು ಕಡೆ ರಾತ್ರಿ ಎಲ್ಲ ಒಂದು ಹಳ್ಳ ತೋಡಿ ಅವ್ರ ಸೇಫ್ಟಿ, ಅವ್ರ ಮನಸ್ಥಿತಿ ಹೆಂಗಿರುತ್ತೋ ಆ ಸೇಫ್ಟಿ ನೋಡಿ ಅಲ್ಲಿ ಬಚ್ಚಿಟ್ಟು ಅದಕ್ಕೇನೋ ಒಂದು ಕಡೆ ಗುರ್ತು, ಗುರ್ತು.
ಓಕೆ,
ಇಲ್ಲೇ ಕಲ್ಲು ಉಳಿದ್ರೆ ಆಗಲ್ಲ, ಅದಕ್ಕೆ ನೇರವಾಗಿ ಎಲ್ಲೇ ಒಂದು ಕಡೆ ಕಲ್ಲು ಉಳ್ತಿದ್ರು.
ಓಕೆ,
ಕಲ್ಲು ಉಳ್ತಿದ್ರು. ಆ ಕಲ್ಲು ಮೇಲೆ ಅವ್ರಿಗೆ ಅರ್ಥ ಆಗೋ ಥರ ಏನೋ ಒಂದು ಬರೀತಿದ್ರು. ಅದನ್ನ ಸೀಕ್ರೆಟ್ ಓಪನ್ ಮಾಡೋದು ಯಾವಾಗ? ಅವ್ರ ಮನ್ಸಲ್ಲಿ ಅವ್ರ ಕಾಲವಾದಾಗ ಮಕ್ಕಳಿಗೆ ಕಿವಿನಲ್ಲಿ ಹೇಳೋದು, ಇಂಥ ಕಡೆ ಹಿಂಗೆ ನಾನು ಕಲ್ಲು ಬರ್ತಿದ್ದೀನಿ, ಕಲ್ಲು ತಿದ್ದೀನಿ, ಅದ್ರಲ್ಲಿ ಏನೋ ಹಿಂಗೆ ಬರ್ದಿದ್ದೀನಿ, ಅದಕ್ಕೆ ಇಂಥ ಮೂಲೆಯಲ್ಲಿ ಇನ್ನೊಂದು ಗುರ್ತಿದೆ, ಇಂಥ ಮೂಲೆಯಲ್ಲಿ ಇನ್ನೊಂದು ಗುರ್ತಿದೆ. ಈಗ ಸರ್ವೇಯರ್ಗಳು ಬಂದು ಗುರ್ತು ನೋಡಲ್ವಾ, ಈಗ ಸರ್ವೇಯರ್ ಯಾವ ಕಲ್ಲನ್ನು ಕಿತ್ತು ಬಿಸಾಕ್ಬಿಡಿ,
ಹಂಗೆ ಮತ್ತೆ ಪಾಯಿಂಟ್ ಮಾಡ್ತಾರೆ, ಹೌದು,
ಕರೆಕ್ಟ್ ಆಗಿ ಬಂದಲ್ಲಿ ಪಾಯಿಂಟ್ ಮಾಡ್ತಾರೆ. ಅದೇ ತರ ನೀವು ಕಲ್ಲುಗಳು ಉಳ್ತಿದ್ರು, ಗುರ್ತುಗಳು ಮಾಡ್ತಿದ್ರು. ಮರ ಗುರ್ತಿಟ್ರೆ ಎಲ್ಲೇ ಮರ ಮುರಿದೋಗ್ತದೆ, ಇನ್ನೇನೋ ಗುರ್ತಿಟ್ರೆ ಜಾಗದಲ್ಲಿ ಸಿಗಾಕೊಂತದೆ, ಬೇರೆಯವ್ರು ಎತ್ಕೊಂಡು ಹೋಗ್ತಾರೆ.
ಹೌದು,
ಅದನ್ನ ಸಂರಕ್ಷಣೆ ಮಾಡೋ ಉದ್ದೇಶದಿಂದ ಏನ್ ಮಾಡ್ತಿದ್ರು, ಕರೆಕ್ಟಾಗಿ ಕಲ್ಲುಗಳು ಉಳ್ತಿದ್ರು. ಕಲ್ಲುಗಳಲ್ಲಿ ಶಾಸನ ಗುರುತುಗಳು ಸೀಕ್ರೆಟ್ ಆಗಿ ಹಿಂಗೆಲ್ಲ ಊತಿ ಇಟ್ಟು ಇದು ಮಾಡ್ತಾ ಇದ್ರು. ಅದು ದ್ರವ್ಯವನ್ನ ಸಂರಕ್ಷಣೆ ಮಾಡಿ ಕಾಪಾಡಿ ಇಡಂಥದ್ದು ಅವ್ರ ಪೀಳಿಗೆಗಾಗ್ಲಿ ಅಂತ. ಇದೇನಾಯ್ತು, ಈ ಚಿನ್ನ ಬೆಳ್ಳಿ ಬಚ್ಚಿಡೋದೊಂದು ಇದಾದ್ರೆ ಬೇರೆ ದೋಷಗಳು ಯಾವ ಥರ ಬರುತ್ತಂದ್ರೆ, ಈಗ ಲಿಂಗಮುದ್ರೆ ಕಲ್ಲುಗಳು ಎಷ್ಟೋ ಕಡೆ ಲಿಂಗಮುದ್ರೆ ಕಲ್ಲುಗಳು ಸಿಕ್ಕಿದ್ದಾವೆ, ದೇವ್ರ vigraha ಗಳು ಸಿಕ್ಕಿದ್ದಾವೆ. ಈಗ ನನಗೊಂದು ದೇವ್ರು ಸಿಕ್ಕಿದೆ, ಆ ದೇವ್ರು ಸಿಕ್ಕಿದ ಮೇಲೇನೆ ನಾನು ಅಮ್ಮನವ್ರ ಗುಡಿ ಮಾಡಿದ್ದು. ನನಗೆ ಅಮ್ಮನವ್ರ ಕನ್ಸಲ್ಲಿ ಬಂದು ನನಗೊಂದು ನೆಲೆ ಮಾಡು, ನಾನು ಮೊದಲಿಂದಲೂ ಹುಡುಗನ ಗಿಡಮೂಲಿಕೆಗಳು ತೆಗಿಯೋದು, ಬೇರುಗಳಗಿಯೋದು, ನಮ್ಮ ಅಣ್ಣ ನಮ್ಮ ಅಪ್ಪ ನಮ್ಮ ತಾತ ಹೇಳಿದ ಬೇರುಗಳಗಿಯೋದು, ಅವ್ರ ಕೈಗೆ ತಂದು ಕೊಡೋದು, ಆ ಬೇರುಗಳನ್ನು ಕುಟ್ಟೋದು, ಮತ್ತೆ ಅವ್ರು ಮಿಕ್ಸಿಂಗ್ ಹಾಕಿ ಔಷಧಿಗಳು ತಯಾರು ಮಾಡಿ ಕೊಡೋದು ನಮ್ಮ ವೃತ್ತಿ ಇದು. ಚಿಕ್ಕ ವಯಸ್ಸಲ್ಲಿಂದನೂ ನಾನು ಬೇರು ಅಗಿಯೋದೆ. ಕಾಲಕ್ರಮೇಣ ಬಂದಾಗ ನಾನು ಆ ಬೇರು ಅಗಿಯೋಕೆ ಹೋಗಿ ಅದು ಸಿಕ್ತು ನನಗೆ.
ಸೂಪರ್.
ದೇವರು ಅದು ಪಂಚಲೋಹದ ದೇವರು ಅಷ್ಟೇ, ಇನ್ನೇನು ಚಿನ್ನ ದೇವರಲ್ಲ, ಪಂಚಲೋಹದ ದೇವರು. ಕನ್ಸಲ್ಲಿ ಏನ್ ಹೇಳ್ತು, ನೀರಿನ ಪಾತ್ರೆಯಲ್ಲಿ ಇಟ್ಟು ನನ್ನನ್ನ ಇದು ಮಾಡು, ನಾನು ನಿನ್ ಜೀವ ಇರೋ ತನಕ ನೀರಿನ ಪಾತ್ರೆಯಲ್ಲಿ ಇಡು, ನನಗೊಂದು ನೆಲೆ ಮಾಡುವಂತ ಕನ್ಸಲ್ಲಿ ಬಂದು ಹೇಳಿದ್ದಕ್ಕೆ ಅಮ್ಮನಿಗೆ ನೆಲೆ ಮಾಡಿ ಅಮ್ಮನ ಹತ್ರನೇ ಅದನ್ನ ನೀರಲ್ಲಿ ಇಟ್ಟು ಅದನ್ನ ಗೌಪ್ಯವಾಗಿ ಇಟ್ಟಿದ್ದೀನಿ.
ಓಕೆ.
ಮಾತು ಕೊಟ್ಟು ನಡ್ಕೊಂಡೆ. ಆಮೇಲೆ ಎಲ್ಲೆಲ್ಲಿ ಏನೇನು ದೋಷಗಳಿದ್ದಾವೆ, ಎಲ್ಲೆಲ್ಲಿ ಏನೇನು ಸಂಪತ್ತುಗಳಿದ್ದಾವೆ, ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ, ಯಾರಿಗೆ ಆ ಥರ ಸಮಸ್ಯೆಗಳು ಯಾರ್ಯಾರಿಗೆ ಯಾವ ಥರ ಬರುತ್ತೆ ನನ್ನ ಅನುಭವ. ಈಗ ಊಟ ಇದೆ, ಅನ್ನ ಇದೆ, ಕಾಸಿದೆ, ದುಡ್ಡಿದೆ, ಏನಾದ್ರೂ ತುಳಿದ್ರೆ ನಾವೇನು ಅಂದ್ಕೊಂತೀವಿ?
ಬೇಜಾರು ಮಾಡ್ಕೊಂತೀವಿ, ಅದು ಅದು ತಪ್ಪು ಅಂತ.
ಅನ್ನಕ್ಕೆ ಕಾಲು ತಗೊಂಡ್ರೆ ನಾವು ಸಾರಿ ಕೇಳ್ಕೊಂತೀವಿ, ಕಣ್ಣು ಹೊತ್ಕೊಂತೀವಿ, ತುಳಿದ್ರೂ ನಾವು ಸಾರಿ ಕೇಳ್ಕೊಂತೀವಿ.
ಗೊತ್ತಿಲ್ದಿರ
ಅದೇ ಒಂದು ಚಿನ್ನನೋ ಒಂದು ಬೆಳ್ಳಿನೋ ಇದ್ದ ಕಡೆ ತುಳಿತೀವಾ?
ಇಲ್ಲ,
ತುಳಿಯಲ್ಲ. ಲಕ್ಷ್ಮೀ ಸ್ವರೂಪ.
ಹೌದು.
ನಮ್ಗೆ ಗೊತ್ತಿಲ್ಲದೆ ಓಡಾಡಿದ್ರೆ
ನಮ್ಗೆ ಗೊತ್ತಿರಲ್ಲ,
ಗೊತ್ತಿರಲ್ಲ. ಅದು ಭೂಮಿ ಒಳಗಡೆ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಎಲ್ಲಿದೆ ಅಂತಂದು ಓಡಾಡ್ತೀವಿ, ತುಳಿದಾಡ್ತೀವಿ. ದೋಷ ಹರ್ಕೊಂತೈತೆ ಅವ್ರಿಗೆ. ಯಾರಿಗೆ? ಆ ಜಮೀನು ಕೊಂಡವ್ರಿಗೆ ಕೋಟಿಗಟ್ಟಲೆ ಬಂಡವಾಳ ಹಾಕಿದ್ದಾರೆ, ಅಲ್ಲೆಲ್ಲ ಓಡಾಡ್ತಿದ್ದಾರೆ. ಈಗ ಆ ಭೂಮಿ ಇವ್ರಿಗೆ ಮಾತ್ರನೇ ತೊಂದರೆ ಮಾಡ್ಲಿಲ್ಲ, ಆ ಭೂಮಿನಲ್ಲಿ ಎಷ್ಟು ಜನ ಇದಾರೆ ಅವ್ರಿಗೂ ತೊಂದರೆ ಮಾಡಿದೆ. ಅದಕ್ಕೆ ಅವ್ರು ಮಾರ್ಕೊಂಡು ಇವ್ರು ಕೊಂಡ್ಕೊಂಡಿದ್ದಾರೆ ಅಷ್ಟೇ. ಅವ್ರಿಗೂ ತೊಂದರೆ ಆಗ್ಲಿಕ್ಕೇನೆ ಅವ್ರು ಆ ಭೂಮಿನಲ್ಲಿ ಬಿದ್ದು ಬಿದ್ದು ಒದ್ದು ಒದ್ದಾಡಿ ಒದ್ದಾಡಿ ಸಾಕಾಗಿ ಬೇರೆಯವ್ರು ಮಾರ್ಕೊಂತಾರೆ.
ಹೌದು.
ಆ ಭೂಮಿ ಕರೆಕ್ಟ್ ಆಗಿದ್ರೆ, ಬೆಳೆ ಎಲ್ಲ ಬಂದ್ರೆ, ಸುಭಿಕ್ಷೆ ಇದ್ರೆ ಯಾರು ಮಾರ್ತಾರೆ?
ಮಾರೋದಿಲ್ಲ,
ಯಾರು ಮಾರಲ್ಲ. ನಮ್ಮ ಪೀಳಿಗೆ ಇರ್ಲಿ, ನಮ್ಮ ವಂಶಕ್ಕೆ ಇರ್ಲಿ ಅದು ಭೂಮಿ ಅಂತ ಹೇಳಿ ಯಾರು ಭೂಮಿ ಮಾರಲ್ಲ. ಮಾರ್ಕೊಂಡಂತವ್ರು ಯಾರು? ಆ ದೋಷವನ್ನ ಅನುಭವಿಸಿ, ಆ ಕಷ್ಟವನ್ನು ಅನುಭವಿಸಿ, ಸಾಕಪ್ಪ ಸವಾಸ, ಈ ಕಷ್ಟಗಳು ಬಂದಿದ್ದೆ, ಕಷ್ಟದಿಂದ ಪಾರಾಗೋದಕ್ಕೆ ಅದನ್ನ ಮಾರ್ಕೊಳ್ಳೋಣ. ಈ ಯಾರೇ ಬಿಲ್ಡರ್ ಆಗ್ಲಿ, ಯಾರೇ ಶ್ರೀಮಂತರಾಗ್ಲಿ, ಬಡವರಾಗ್ಲಿ, ಬಲ್ಲಿದ್ರಾಗ್ಲಿ, ಯಾರೇ ಆಗ್ಲಿ, ಒಂದೊಂದು ಆಸ್ತಿ ಕೊಡ್ಬೇಕಂದ್ರೆ ಅದೃಷ್ಟ ಇರುತ್ತೆ, ದುರಾದೃಷ್ಟ ಎರಡು ಅದ್ರಲ್ಲಿ ಸೇರ್ಕೊಂಡಿರ್ತದೆ, ಜಮೀನಲ್ಲಿ ಇರ್ತದೆ.
ಜಮೀನಲ್ಲಿ ಇರುತ್ತೆ,
ಮನೆ ಜಮೀನಾಗ್ಲಿ, ಭೂಮಿ ಆಗ್ಲಿ, ಯಾವುದೇ ಒಂದು ವ್ಯವಹಾರ ಆಗ್ಲಿ, ಯಾವುದೇ ಒಂದು ಫ್ಯಾಕ್ಟ್ರಿ ಆಗ್ಲಿ, ಈಗ ಅವರು ಯಾವುದೋ ಒಂದು ಬಾಡಿಗೆ ಮನೆಯಲ್ಲಿ ಫ್ಯಾಕ್ಟ್ರಿ ಮಾಡ್ತಾರೆ, ಬಾಡಿಗೆ ಒಂದು ಬಿಲ್ಡಿಂಗ್ ಅಲ್ಲಿ.
ಹೌದು.
ಆ ಬಿಲ್ಡಿಂಗ್ ಒಳಗಡೆ ದೋಷ ಇದ್ರೆ ಇವ್ರ ತಾನೇ ಸುಬತ್ ತಗೊಂತಾರೆ. ಆ ಭೂಮಿ ಅವರ ಹೆಸರಲ್ಲಿ ಇಲ್ಲದೆ ಇದ್ರು ಒಡನಾಟ ಮಾಡೋರು ಇವರೇ, ತುಳಿದಾಟ ಮಾಡೋರು ಇವರೇ.
ಹೌದು.
ಯಾರು ಬಾಡಿಗೆ ತಗೊಂಡಿರೋರು, ಯಾರು ದೋಷ ಬಾಡಿಗೆಗಿರೋರು ತುಳಿದಾಡೋರ್ಗೆ ಬರ್ತದೆ ದೋಷ ಅಂತ ಕಡೆ. ಆಯ್ತಾ? ಈಗ ಜಮೀನ್ ಮಾರ್ದೇನೆ ಯಾರಿಗಾರ ಇದು ಕೊಟ್ಟಿದ್ದಾರೆ ಏನೋ ಗುತ್ತಿಗೆಗೆ, ಈ ಜಮೀನಲ್ಲಿ ನೀನು ಬೆಳ್ಕೊ, ನನ್ಗೆ ಅರ್ಧ ಕೊಡು, ನೀನು ಅರ್ಧ ತಿನ್ನು ಅಂತ ಕೊಟ್ಟಿದ್ದಾರೆ.
ಓಕೆ,
ಅಲ್ಲಿ ಗುತ್ತಿಗೆ ಮಾಡೋದು ಅಲ್ಲಿ ದರಿದ್ರ ಮುಚ್ಕೊಂತೈತಿ, ಹಾಕಿದ ಕೈಗೆ ಬರಲ್ಲ. ಅಯ್ಯೋ ನಿನ್ ಜಮೀನಲ್ಲಿ ಏನು ಬೆಳೆಯಕ್ಕಾಗ್ಲಿಲ್ಲಪ್ಪ, ನಾ ಬೇಡ ನಿನ್ ಜಮೀನ್ ನೀನು ಇಟ್ಕೋ. ಈ ಅನುಭವಗಳು ಬರ್ತಾ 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 ಏನಾಗುತ್ತೆ, ಆ ಜಮೀನ್ ಮಾರ್ಕೊಂತಾರೆ. ಯಾರೋ ದೊಡ್ಡ ಬಿಲ್ಡರ್ ಬಂದ ಜಮೀನ್ ಕೈ ಹಾಕಿದಾಗ ಅವ್ರಿಗೂ ಹೊಡಿತದೆ ಲತ್ತೆ, ಏನು ಗೊತ್ತಾಗಲ್ಲ.
ಹ್ಮ್ ಹ್ಮ್
ಎಲ್ಲ ಕರೆಕ್ಟ್ ಆಗೈತಿ, ವಾಸ್ತು ಕರೆಕ್ಟ್ ಆಗೈತಿ, ಇಲ್ಲಿ ಯಾಕಪ್ಪ ಈ ತರ ತೊಡ್ಕಾಗ್ತಿದೆ ಅಂತಂದು ಹೇಳಿ ಅವ್ರ ಕೈಯಲ್ಲಿ ಇರೋದೆಲ್ಲ ತೊಳ್ಕೊಂಡು ಹೊಟ್ಟೋಗ್ತಾ ಇರ್ತೈತಿ.
ಹ್ಮ್ ಹ್ಮ್
ಕೊನೆಗೆ ಅದು ಗೊತ್ತೇ ಆಗಲ್ಲ ರಹಸ್ಯ. ಎಷ್ಟೋ ಭೂಮಿನಲ್ಲಿ ನನ್ನ ಅನುಭವದ ಪ್ರಕಾರವಾಗಿ ನಾನೊಂದು ಕಡೆ ತೋರಿಸ್ತೀನಿ ತಗೊಳ್ಳಂತ ನಡೀರಿ. ಗೌರಿಬಿದ್ನೂರ್ ಅನ್ನೋಂಥ ಇದರಲ್ಲಿ ರೈಲ್ ರೋಡ್ ಪಕ್ಕದಲ್ಲಿ ಮಶಾಣ ಇತ್ತು. ನಾನು ನೋಡಿರೋದು ಸುಮಾರು 15 ವರ್ಷ ನಾನು ಆ ಏರಿಯಾ ಓಡಾಡಿರೋದು. ಮಶಾಣ ಇತ್ತು. ಅಲ್ಲಿ 2 ಎಕರೆ ಭೂಮಿನ ಪಕ್ಕದಲ್ಲಿ 2 ಎಕರೆ ಭೂಮಿನ ಕೊಂಡುಕೊಂಡು ಮಶಾಣ ಒತ್ತುವರಿ ಮಾಡ್ಕೊಂಡು ಕಾಂಪೌಂಡ್ ಹಾಕೊಂಡು ಎತ್ತರವಾದ ಕಾಂಪೌಂಡ್ ಹಾಕೊಂಡು ಇಲ್ಲಿ ಯಾರು ಇನ್ನು ಹೆಣ ಹಾಕೋದಕ್ಕೆ ಇದಿಲ್ಲ, ಬೇರೆ ಕಡೆ ಎಲ್ಲ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಂಡೋರ್ಗೆ ಆ ಗ್ರಾಮಸ್ಥರು ಸೇರಿ ಎಲ್ಲರಿಗೂ ಗೊತ್ತಿರೋದೇ,
ಓಕೆ,
ಎಲ್ಲರಿಗೂ ಗೊತ್ತಿರೋದೇ ವಿಚಾರ, ಅಲ್ಲಿರೋರ್ಗೂ ಗೊತ್ತಿರೋದೇ, ನನಗೂ ಗೊತ್ತಿರೋದೇ. ಕ್ಲೀನ್ ಆಗಿ ಆ ಕಲ್ಲುಗಳೆಲ್ಲ JCB ಎತ್ತಿ ಬಿಸಾಕಿ ಲೆವೆಲ್ ಮಾಡಿ ಕೆಳಗಡೆ ಇದ್ದಾವೆ ಹೆಣಗಳು.
ಓಕೆ ಓ ಓಕೆ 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 ಹ್ಞೂ
ನಾನು ಕೂಡ ಮಶಾನದಲ್ಲಿ 2 ದಾನಕ್ಕೆ ಹೋಗಿದ್ದೀನಿ, ಮಣ್ಣಿನ ದಾನ ಮಾಡಕ್ಕೆ.
ಓಕೆ ಓಕೆ ಹಾಂ ಹಾಂ ಹ್ಞೂ
ಅದೆಲ್ಲ ತಳ್ಳಾಕಿದ್ರು. ಕಾರಣ ಯಾಕೆ ತಳ್ಳಾಕಿದ್ರು, ಈಗ ನಮ್ಮ ತಾತ ಇದ್ದಾನೆ ತಳ್ಳಾಕ್ಬೇಡ ಅಂತ ಹೇಳೋದಕ್ಕೆ ಅಲ್ಲಿ ಏನು ಹಕ್ಕುದಾರಿ ಇರಲಿಲ್ಲ.
ಹ್ಞೂ
ಮಶಾನದ ಭೂಮಿ ಅಲ್ಲ ಅದು.
ಎಲ್ಲ ಹೌದೌದು. ಓಹೋ ಹೋ.
ಮಶಾನದ ಭೂಮಿ ಅಲ್ಲ, 2 ಎಕರೆ ಏನು ಜಮೀನಿತ್ತೋ ಅದರಲ್ಲಿ ಇವ್ರು ಬಿಟ್ಟಿದ್ದಾರೆ.
ಹ್ಞೂ
ಅವಾಗ ಹಳೆ ಕಾಲದಲ್ಲಿ ಬಿಟ್ಟಿದ್ದಾರೆ, ಬರ್ಕೊಟ್ಟಿಲ್ಲ.
ಹ್ಞೂ
ಹೆಣ ಹಾಕೋ ಭೂಮಿ ಇದು ರುದ್ರಭೂಮಿಗೆ ಸೇರುತ್ತೆ ಅಂತ ಬರ್ಕೊಟ್ಟಿಲ್ಲ.
ಪೇಪರ್. ಓಕೆ ಓಕೆ ಹ್ಞೂ ಹ್ಞೂ
ಅವ್ರು ಹೊಟ್ಟೋದ್ರು, ಧರ್ಮಾತ್ಮರು ಹೊಟ್ಟೋದ್ರು, ಪೂರ್ತಿ 2 ಎಕರೆ ರಿಜಿಸ್ಟರ್ ಮಾಡ್ಕೊಂಡ್ರಲ್ಲ ಇವಾಗ ಮೊಮ್ಮಕ್ಕಳು ಅವ್ರ ಸಂಬಂಧಪಟ್ಟವರು.
ಮಕ್ಕಳು ಮೊಮ್ಮಕ್ಕಳು ನೆಕ್ಸ್ಟು ಹ್ಞೂ ಹೌದು.
ಅವ್ರೇನ್ ಮಾಡಿದ್ರು, ನಮ್ಮ ತಾತ ಹುಚ್ಚುಮುಂಡೆದು ಬಿಟ್ಟಿದ್ದಾನೆ, ಈಗ ನಾವ್ಯಾಕೆ ಬಿಡ್ಬೇಕು, ನಾವಿಲ್ಲಿ ಮಾರ್ಕೊಂಡು ಬೆಂಗಳೂರಿಗೋ ಮೈಸೂರಿಗೋ ಹೊಟ್ಟೋಗ್ತೀವಿ, ನಮ್ಗೇನ್ ಬೇಕು ಅಂತಂದು ಯೂಸ್ ಮಾಡ್ಕೊಂಡು ಎಲ್ಲ JCBನಲ್ಲೆಲ್ಲ ಕೆಡವಾಕಿ ಲೇಔಟ್ ಮಾಡಿ ಲೇಔಟ್ ಆಯಿತು.
ಹ್ಞೂ <laughs> ಹ್ಞೂ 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 ಸೊ ಅದನ್ನು ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡ್ರು. ಹ್ಞೂ ಲೇಔಟ್ ಆಯ್ತಾ ಅಲ್ಲಿ, ಮನೆಗಳು ಕಟ್ಟಿದ್ರು. ಓಕೆ, ಹಾಂ ನೋಡು.
ಲೇಔಟ್ ಆಯಿತು. ಲೇಔಟ್ ಆದಮೇಲೆ ಗೊತ್ತಿರೋರು ಯಾರು ತಗೊಳ್ಳಲ್ಲ,
ಹ್ಞೂ ಆ ಅಕ್ಕಪಕ್ಕದವ್ರು ತಗೊಳ್ಳಲ್ಲ. ಹ್ಞೂ
ಬೇರೆಯವರು ತಗೊಂತಾರೆ.
ಹ್ಞೂ
ಬೇರೆ ಏನೋ ಅಲ್ಲಿ ಯಾವ ಸೈಟ್ ಮೇಲೆ ದುಡ್ಡು ಹಾಕ್ಬಿಟ್ಟು ಎಲ್ಲೋ ದುಡಿದಿರ್ತಾರೆ, ಎಲ್ಲೋ ಮನೇಲಿ ಇರ್ತಾರೆ, ಬೆಳೀಲಿ ಅಂತ ಬೆಳೆಸೋರು ಇರ್ತಾರೆ.
ಹ್ಞೂ ಹೌದು.
ಮನೆ ಕಟ್ಟೋ ಉದ್ದೇಶ ಅಲ್ಲ, ಸ್ವಲ್ಪ ದಿವಸಕ್ಕೆ ಅದು ಬೆಳೀತದೆ, ಮತ್ತೆ ಮಾರ್ಕೆಟ್ ದುಡ್ಡಾಗತ್ತೆ ಅಂತ.
ಹ್ಞೂ ಹೌದು.
ಈ ಕಾಲಕ್ರಮೇಣ ಇಲ್ಲಿ ಮಶಾಣ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ ಮುಂದೆ ಪೀಳಿಗೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಜನರೇಷನ್ ಚೇಂಜ್ ಆಗ್ತಾ ನಮಗೆ ಗೊತ್ತಿದೆ.
ಹೌದು. ಹ್ಞೂ
ಅಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಮನೆ ಕಟ್ಟಿ ಉದ್ಧಾರ ಆಗಲಿಲ್ಲ. ಇದಾಗಿ ಸುಮಾರು ಒಂದು 13, 15 ವರ್ಷನೇ ಆಗಿದೆ.
ಹ್ಞೂ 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 ಹ್ಞೂ
15 ವರ್ಷ ಮನೆಗಳೆಲ್ಲ ಆಗಿದ್ದಾವೆ.
ಹ್ಞೂ
ಯಾವ ಮನೆಯಲ್ಲಿ ಸರಿಯಾಗಿ ಯಾರೂ ಇಲ್ಲ.
<laughs>
ಬಂಡವಾಳ ಹಾಕಿದ್ರು ಮನೆ ಕಟ್ಟಿದ್ರು, ಸ್ವಲ್ಪ ದಿವಸ ನೋಡಿದ್ರು, ಮತ್ತೆ ಖಾಲಿ ಮಾಡ್ಕೊಂಡು ಹೋದ್ರು, ಬಾಡಿಗೆಗೆ ಯಾರು ಬರಲ್ಲ.
ಹ್ಞೂ
ಹೆಂಗಿದೆ ಪರಿಸ್ಥಿತಿ ಆಗಿದೆ.
ಸ್ಮಶಾನದಲ್ಲಿ ವಾಸ ಮಾಡ್ದಂಗೆ ಆಯ್ತಲ್ಲ.
ಹೌದು, ದೆವ್ವಗಳು ವಾಸ ಮಾಡ್ದಂಗೆ ಆಯ್ತು, ಹಿಂಗಾಗಿ ಕೂತ್ಕೊಂಡೈತ.
ಹ್ಞೂ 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 ಹ್ಞೂ
ಈ ಥರ ನಾವು ಉದಾಹರಣೆಗಳು ಕೊಡೋದಾಗಿ ಇದು ಸತ್ಯದ ಉದಾಹರಣೆ.
ಸೊ ಇದು ಭೂಮಿ ಒಳಗಡೆ ಏನೈತೆ ನಮಗೆ ಗೊತ್ತಾಗಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋರು ಅಲ್ಲಿ ಬಂದು ವಾಸ ಮಾಡಿದ್ರೆ ಊರ್ಜಿತವಾಗಲ್ಲ.
ಹ್ಞೂ ಹೌದು. ಸೊ ಹ್ಞೂ
ಹೆಣ ಮೂಳೆಗಳು ಇರ್ತವೆ, ಆಮೇಲೆ ಈ ನಿಧಿಗೆ ಸಂಬಂಧಪಟ್ಟಂಥ ಒಂದು ದೋಷ, ಅಲ್ಲಿ ತುಳಿದಾಡಿದ್ರೆ ದೋಷ, ಎಲ್ಲ ಚಿನ್ನದಿನ ಅಲ್ವಾ, ಚಿನ್ನ ಅಲ್ವಾ, ಬೆಳ್ಳಿ ಅಲ್ವಾ, ಏನಾಗುತ್ತೆ ಅಂದ್ರೆ ಹಾಲು ತುಳಿತ ದೋಷ ಬಂತು ಅಂದ್ರೆ ಉದ್ಧಾರ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ದೇವರು ಲಿಂಗಗಳು, ದೇವ್ರ ವಿಗ್ರಹಗಳು ಇಂಥ ಸಂಬಂಧಪಟ್ಟು ದೇವ್ರಿಗೆ ಸಂಬಂಧಪಟ್ಟಂಥದ್ದು, ದೇವ್ರ ಬಳಕೆ ಆಗುವಂಥ ಕಳಶಗಳಾಗಿರ್ಬೋದು, ಭೂಮಿನಲ್ಲಿ ಮುಚ್ಚಾಗಿರ್ತದೆ, ಎಲ್ಲೆಲ್ಲಿ ಏನೇನು ಮುಚ್ಚಾಗಿದೆಯೋ ಗೊತ್ತಿಲ್ಲ. ಹೀಗಾಗಿ ಯಾವುದೇ ಭೂಮಿನಲ್ಲಿ ಏನೇ ಮಾಡಿದ್ರು ನಾವು ಮೇಲೆ ಬರಲಿಲ್ಲ, ಈ ಭೂಮಿ ಕೈ ಹಾಕಿದ್ದೆ ನಮ್ಗೆ ಲತೆ ಹೊಡಿತು ಅನ್ನೋಂಥ ಜಾಗಗಳಲ್ಲಿ ಯಾವುದೋ ಒಂದು ದೋಷ ಇದ್ದೇ ಇರ್ತದೆ. ಆ ದೋಷ ಪರಿಹಾರಕ್ಕೆ ನಾವು ಈಗ ಜನಕ್ಕೆ ತಿಳಿಸ್ಬೇಕಂದ್ರೆ ಸುಮಾರು ಸಮಸ್ಯೆನಲ್ಲಿ ಇರೋರಿದ್ದಾರೆ. ಈ ಸಾಮಾನ್ಯವಾಗಿ nidhi ವಿಚಾರ ನಾನು ಹೇಳ್ತಾ ಇದ್ದೀನಿ ಅಂದ್ರೆ nidhi ಇದೆಯಾ ಇಲ್ವಾ ಅನ್ನೋದನ್ನು ಅವರು ಮಂದಟ್ಟು ಮಾಡ್ಕೊಳ್ಳೋದಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ. ಈಗ ಆ ಭೂಮಿನಲ್ಲಿ ದೋಷ ಕಾಡ್ತಿದೆ, ಏನ್ ಮಾಡಿದ್ರು ಅದರಲ್ಲಿ nidhi ಇದೆಯಾ ಅಥವಾ ಯಾವುದೋ ಒಂದು ದೇವ್ರ ವಿಚಾರ ಇದೆಯಾ ಅಥವಾ ಒಂದು ಹೆಣದ ಮೂಳೆನ ಇದೆಯಾ, ಇನ್ನೊಂದು ಇದೆಯಾ, ಮತ್ತೊಂದು ಇದೆಯಾ, ಅಥವಾ ಲಿಂಗ ಆಕಾರದ ಏನಾದರೂ ಪೂಜೆಗೆ ಸಂಬಂಧಪಟ್ಟಂಥದ್ದು ಏನೋ ಇದೆಯಾ, ಅದರಿಂದ ಲತೆ ಹೊಡಿತಿದ್ಯಾ ನೋಡ್ಕೊಂಡ್ರೆ nidhi ನಿಕ್ಷೇಪಗಳಿದ್ದಾಗ loha, ಅದರಲ್ಲಿ loha ಇದೆಯಾ ಅಂತ ನೋಡಿದಾಗ ಈ ಪಂಚಲೋಹದ್ದು ವಸ್ತುಗಳಿದ್ರು ಅದು ರಿಸಲ್ಟ್ ಕೊಡುತ್ತೆ. ಚಿನ್ನನೇ ಅಂತ ಹೇಳಕ್ಕಾಗಲ್ಲ, ಬೆಳ್ಳಿನೇ ಅಂತ ಹೇಳಕ್ಕಾಗಲ್ಲ. ಈ ಪಂಚಲೋಹದ್ದು ಏನಾದರೂ ದೇವ್ರಿಗೆ ಸಂಬಂಧಪಟ್ಟಂತ ವಿಗ್ರಹಗಳಾಗ್ಬೋದು, ಕಳಶಗಳಾಗ್ಬೋದು, ಅದು ಅದೇ ರಿಸಲ್ಟೇ ಕೊಡುತ್ತೆ.
ಓಕೆ.
ಒಂದು ಈಗ ಬಿಳಿ ಸಾಸಿವೆ, ಬಿಳಿ ಸಾಸಿವೆನ ಒಂದು ಎಲ್ಲೆಲ್ಲಿ ಅನುಮಾನ ಇದ್ರೆ ಅಲ್ಲಿ ನೀಟಾಗಿ ಲೆವೆಲ್ ಮಾಡ್ಬೇಕು ಭೂಮಿನ. ಈ ಹಳ್ಳ ಕೊಳ್ಳ ಉಳುಮೆ ಮಾಡಿರೋ ಭೂಮಿ ಅಂತದ್ರಲ್ಲೆಲ್ಲ ಚೆಲ್ಲಿದ್ರೆ ಅದು ರಿಸಲ್ಟ್ ಬರಲ್ಲ.
ಗಟ್ಟಿ ಭೂಮಿ,
ಗಟ್ಟಿ ಭೂಮಿ, ಗಟ್ಟಿ ಭೂಮಿ ಮೇಲೆ ಸಾಸಿವೆ ಅಲ್ಲಲ್ಲಿ ಅಲ್ಲಲ್ಲಿ ಚೆಲ್ಬಿಡ್ಬೇಕು. ಚೆಲ್ಬಿಟ್ರೆ ಇಲ್ಲೇ ಚೆಲ್ಲಿದ್ರೆ ಇಲ್ಲೇ ಇದೆ ಅಂತ ತೋರ್ಸಲ್ಲ ಅದು, ಆ ಸರೌಂಡಿಂಗ್ ಅಲ್ಲಿ ತೋರಿಸ್ತೈತಿ. ಆ ಸರೌಂಡಿಂಗ್ ಅದು ವಾಸನೆ ಹೇಳ್ಕೊಳ್ತೈತೆ, ಅದು ಅದರದ್ದು ಲೋಹದ ಹವ ಇದು ಗೊತ್ತಾಗ್ತೈತೆ. ರಾತ್ರಿ ಚೆಲ್ದಂಥದ್ದು ಬೆಳಗ್ಗೆ ಹೋಗಿ ನೋಡಿದ್ರೆ ಎಲ್ಲ ಗುಡ್ಡೆ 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 ಬಂದಿರ್ತವೆ ಬಿಳಿ ಸಾಸಿವೆ.
ಓಕೆ.
ಅದಕ್ಕೂ ಆ ಶಕ್ತಿ.
ಅಂದ್ರೆ ಈಗೇನು ಮ್ಯಾಗ್ನೆಟ್ಗೆ ಸಣ್ಣ ಪುಟ್ಟ ಅದ್ರ ಕಬ್ಬಿಣದ ಚೂರುಗಳು ಹೋಗಿ ಮೆತ್ಕೊಂತಾವಲ್ಲ, ಹಂಗೆ ಒಂದು ಕಡೆ ಸೇರ್ಕೊಂತವೆ. ಓಕೆ,
ಆ ಥರ ಸೇರ್ಕೊಂತವೆ. 3 4 5 6 ಒಂದೊಂದು ಕಡೆ ಗುಡ್ಡೆ ಸೇರ್ಕೊಂತವೆ. ನಾವು ಚೆಲ್ದಾಗ ಯಾವ್ದು ಅಂಟ್ಕೊಂಡಿಲ್ಲ ಅನ್ನೋದನ್ನ ನಾವು ಪರಿಗಣಿಸ್ಕೊಂಡು ನೋಡ್ಕೊಂಡು ಬಂದ್ಬಿಟ್ರೆ ಬೆಳಗ್ಗೆಗೆ 4 5 6 7 8 10 ಕೂಡ ಒಂದೊಂದು ಕಡೆ ಸೇರ್ಕೊಂಡಿರ್ತವೆ.
ಸೂಪರ್.
ಅದರಲ್ಲಿ ಏನೋ ಇದೆ ದೋಷ. ಒಂದು ಈ ಕರಿ ಎಳ್ಳು ಬರುತ್ತೆ. ಕರಿ ಎಳ್ಳು ಅಂದ್ರೆ ಎಲ್ಲಾರು ತಿಳ್ಕೊಂಡಿರೋ ಕರಿ ಎಳ್ಳು ಬೇರೆ. ಮಾಮೂಲಿ ಕರಿ ಎಳ್ಳು ಕಾಫಿ ಕಲರ್ ಇರುತ್ತೆ. ನಾನು ಹೇಳೋ ಕರಿ ಎಳ್ಳು ಇಜ್ಜಲ್ ತರ ಇರ್ತೈತಿ,
ಪಕ್ಕಾ ಕಪ್ಪು.
ಪಕ್ಕ ಕಪ್ಪು. ನಾನು ಎತ್ತಿಟ್ಕೊಳ್ಳೋಣ ನೋಡ್ಸೋಣ ಅಂತ ಅಂದ್ಕೊಂಡೆ, ಇಲ್ಲಿದೆ, ಇನ್ನು ಎದ್ದೋಗಿ ತರೋದಕ್ಕೆ ಆಗಲ್ಲ.
ಸರಿ,
ಇದೆ ಕಪ್ಪು ಇಜ್ಜಲೇ, ಇಜ್ಜಲ್ ತರ. ಇದು ಸುಮಾರು ಹುಡುಕಾಡಿದ್ರೆ ಸಿಗುತ್ತೆ ಅದು. ಕೆಲವು ಏರಿಯಾಗಳಲ್ಲಿ ಸಿಗುತ್ತೆ, ಕೆಲವು ಏರಿಯಾಗಳಲ್ಲಿ ಸಿಗಲ್ಲ.
ಕಪ್ಪದಾಗಿ ಎಳ್ಳಿರುತ್ತೆ, ಒಳ್ಳೆ ಎಳ್ಳೆ. ಒಳ್ಳೆ ಎಳ್ಳಲ್ಲಿ ಕಾಫಿ ಕಲರ್ ಎಳ್ಳು, ಕರಿ ಎಳ್ಳು ಅಂದ್ಕೊಂತಾರೆ, ಅದಲ್ಲ. ಇಜ್ಜಲ್ ಥರ ಇರೋ ಎಳ್ಳನ್ನು ತಗೊಬಂದು ಅದನ್ನು ಚೆಲ್ಲಿದ್ರು ಕೂಡ ಅದೇ ಸೇಮ್ ನಮಗೆ ರಿಸಲ್ಟ್ ಕೊಡುತ್ತೆ. ಅದೊಂದು. ಲವಂಗ ಚೆಲ್ಲಿದ್ರೆ ಗುಡ್ಡೆ ಬರಲ್ಲ ಲವಂಗ. ಈ ದೊಡ್ಡ ಮುಡ್ಡಿ ಇರ್ತಲ್ವಾ, ಆ ಮುಡ್ಡಿಗಳ ಕಡೆಗೆ ಒಂದಾಗಿರ್ತಾವೆ, ಮೊಗ್ಗಿರೋ ಕಡೆ ಅಲ್ಲ, ಕಿತ್ತಿರೋ ಮುಡ್ಡಿ ಕಡೆ ಹಿಂಗೆ ಸಂದಿಸ್ಕೊಂಡಿರ್ತವೆ. ನಾವು ಚೆಲ್ಬಿಟ್ಟು ಆದ್ಮೇಲೆ ನೋಡ್ಕೋಬೇಕು, ನಾವು ದೂರ ದೂರ ಇಟ್ಟು ಬಿಟ್ಬಿಟ್ಟು ಬಂದ್ಬಿಟ್ರೆ ಆ ಥರ ಏನಾದರೂ ನಮಗೆ ರಿಸಲ್ಟ್ ಇದ್ರೆ ಮುಡ್ಡಿ ಥರ ಇರ್ತೈತಿ, ಮುಡ್ಡಿ ಹತ್ರ ಹತ್ತತ್ರ ಇರ್ತೈತಿ ಲವಂಗ. ಕರಿ ಉರುಳಿ ಇದೆ, ಕಪ್ಪಗಿದೆ ಉರುಳಿ, ನಮ್ಮ ಕಡೆ ಇಲ್ಲ, ಈ ಆಂಧ್ರ ಹೈದ್ರಾಬಾದ್ ಕಡೆ ಮಸ್ತಾಗಿದ್ದಾವೆ. ಕರಿ ಉರುಳಿ ತಗೊಂಬಂದು ಚೆಲ್ಲಿದ್ರು ಅದನ್ನು ಇಜ್ಜಲ್ ಥರನೇ ಬಣ್ಣ, ಅದನ್ನು ಚೆಲ್ಲಿದ್ರು ಬಿಳಿ ಸಾಸಿವೆ ಯಾವ ಥರ ಹತ್ರ ಹತ್ರ ಬಂದಿರ್ತಾವೋ ಅವು ಕೂಡ ಹತ್ರ ಹತ್ರ ಬಂದಿರ್ತವೆ, 8 10 ತನಕ ಹತ್ರ ಹತ್ರ ಬಂದಿರ್ತವೆ.
ಸೊ ಇವೆಲ್ಲನೂ ಒಂದೇನೆ ಕಾನ್ಸೆಪ್ಟ್ ಅಲ್ಲಿ, ಅಂದ್ರೆ ಅದು ಸೇರ್ಕೊಂತವೆ, ಮ್ಯಾಗ್ನೆಟ್ ತರ ಹತ್ರಕ್ಕೆ ಬಂದು ಸೇರ್ಕೊಂತವೆ.
ಯಾರು ಯಾರು ಯಾವ್ದು ಸಿಗುತ್ತೋ ಅದನ್ನ ಬಳಕೆ ಮಾಡಲಿ.
ಸೊ ಯಾವ್ದನ್ನಾದ್ರೂ ಬಳಸ್ಬೋದು, ಇಷ್ಟರಲ್ಲಿ ಯಾವ್ದನ್ನಾದ್ರೂ ಬಳಸ್ಬೋದು.
ಬಳಸ್ಬೋದು.
ಓಕೆ.
ಆ ಥರ ಈಗ ದೊಡ್ಡ ಲ್ಯಾಂಡ್ ಆದ್ರೆ ಅವ್ರು ಬಳಸೋದಕ್ಕೆ ಎಲ್ಲಿ ಬಳಸ್ತಾರೆ ಕಷ್ಟ, ಎಲ್ಲಿ ಚೆಕ್ ಮಾಡ್ತಾರೆ ಕಷ್ಟ. ಒಂದು ಮನೆಗಳಲ್ಲಿ ಏನೋ ದರಿದ್ರ ತಾಂಡವಾಡ್ತಿದೆ, ಏನು ಮಾಡಿದ್ರು ಆಗ್ತಿಲ್ಲ, ಮನೆ ಜಾಗದಲ್ಲಿ ಏನೋ ಸಣ್ಣ ಸಪ್ಪಳ ಬರ್ತದೆ, ಅದಕ್ಕೆ ಸಂಬಂಧಪಟ್ಟಂತಾದ್ರೆ ಈಗ ಮೂಳೆಗಳಿದೆ, ದುಷ್ಟ ಸಪ್ಪಳ ಬರ್ತದೆ, ಭಯ ಭಯ ಆಗ್ತಿರ್ತದೆ. ಈ ನಿಧಿಗೆ ಸಂಬಂಧಪಟ್ಟಂತ ವಿಚಾರ ಇದ್ರೆ ಸಣ್ಣ ಗೆಜ್ಜೆ ಸೌಂಡ್ ಆಗೋದು, ಯಾರೋ ಚಿಕ್ಕ ಮಕ್ಕಳು ಓಡಾಡ್ದಂಗೆ ಆಗೋದು, ಇಂಥದ್ದಿರ್ತದೆ, ಶುಭ ಸೂಚನೆಗಳ ತರ ಇರ್ತದೆ. ಈ ದೋಷಗಳಿದ್ರೆ ಕೆಟ್ಟ ಕೆಟ್ಟ ಸಪ್ನಗಳು ಬರೋದು, ಏನೋ ಭಯಂಕರವಾದ ಸೌಂಡ್ಗಳಾಗೋ ತರ ಆಗೋದು, ಯಾರೋ ಹೋದಂಗ ಆಗೋದು, ಏನೋ ನೆರಳು ಬಿದ್ದಂಗ ಆಗೋದು, ಭಯ ಇಡ್ಸೋ ತರ ಇದು ದುಷ್ಟ ದೋಷದ ವಿಚಾರ ಈ ತರ ಇರ್ತವೆ.
ಭಯ ಇಡ್ಸೋ ತರ,
ಹಿಂಗಾಗಿ ಅಂತ ಸಣ್ಣ ಸಣ್ಣ ಜಾಗಗಳಲ್ಲಿ ಏನಾದ್ರು ಇದ್ರೆ ನೀವು ಕಂಡುಕೊಂಡು ಆದಷ್ಟು ಆ ಮನೆಯನ್ನ ಶುದ್ಧೀಕರಣ ಮಾಡೋದು ಅಥವಾ ಜಾಗ ಬಿಡೋದು. ಕಷ್ಟಪಟ್ಕೊಂಡು ಯಾಕಿರ್ತೀರಾ? ಆ ಮನೆಗಳಲ್ಲಿ ಉದ್ಧಾರನೂ ಆಗಲ್ಲ, ಉದ್ಧಾರನೂ ಆಗಲ್ಲ.
ಹೌದು,
ಹಂಗಾಗಿಲ್ಲ ಯಾರಿಗಾನ ಮಾರ್ಕೊಂತೀರೋ, ನಿಮ್ಗೆ ಕಷ್ಟ ಇದ್ರೆ ಕೊಂಡ್ಕೊಳ್ಳೋರು ಯಾರೋ ಏನೋ ಅವ್ರ ಅದೃಷ್ಟ ಏನಿದೆಯೋ ಅವ್ರ ದುರದೃಷ್ಟ ಏನಿದೆಯೋ ನೀವು ಬಚಾವಾಗಂತ ವಿಚಾರ ಹೇಳ್ತೀನಿ. ಹಾಗೆ ಫ್ಯಾಕ್ಟ್ರಿ ಆಗ್ಬೋದು, ಇನ್ನೊಂದು ಮತ್ತೊಂದು ಆಗ್ಬೋದು, ಎಲ್ಲ ಮಾಡಿಸಿದ್ದೀವಿ ನಾವು. ಯಾವುದೇ ದೋಷ, ಪುರೋಹಿತರು ಬಂದಿದ್ದಾಯ್ತು, ಹೋಮ ಮಾಡಿಸಿದ್ದಾಯ್ತು, ಆಮೇಲೆ ಪಂಡಿತರು ಬಂದಿದ್ದಾಯ್ತು, ಕೆಡಕದು ಅಂತ ತಡೆ ಹೊಡೆದಿದ್ದು, ಆಮೇಲೆ ಕಟ್ಟು ಹೊಡೆದಿದ್ದು ಎಲ್ಲ ಆಯ್ತು. ಏನು ಮಾಡಿದ್ರು ಪರಿಹಾರ ಬರಲೇ ಇಲ್ಲ ಅನ್ನೋದಕ್ಕೆ ಲಾಸ್ಟ್ ಕಾನ್ಸೆಪ್ಟ್ ಇದು.
ಸೂಪರ್. ಓಕೆ.
ಈ ಕಾನ್ಸೆಪ್ಟಲ್ಲಿ ಅವರು ಬಚಾವಾಗಲಿಲ್ಲ, ಅವ್ರು ಕಂಡುಕೊಳ್ಳಲಿಲ್ಲ ದೋಷನ ಅಂದರೆ ಅವ್ರು ಹುಟ್ಟಿ ವ್ಯರ್ಥ, ಜೀವನನೂ ಸುಖಮಯ ಆಗೋದಿಲ್ಲ. ಈ ಜಾಗದಲ್ಲಿ ಏನು ಗೊತ್ತಿಲ್ಲ, ಆ ಜಾಗ ಬಿಟ್ಟು ಹೋಗಲ್ಲ. ಸ್ವಂತ ಮನೆ ಆಗಿರ್ಬೋದು ಅಥವಾ ಬಾಡಿಗೆ ಮನೆ ಆಗಿರ್ಬೋದು, ಈ ಸಮಸ್ಯೆಗೆ ಸಿಗಾಕೊಂಡ್ರೆ ಇದು ಹೋಗಕ್ಕೂ ಬಿಡಲ್ಲ, ಬದುಕಕ್ಕೂ ಬಿಡಲ್ಲ, ಈ ತರ.
ಸಮಸ್ಯೆ
ಹೌದು, ಬಾಡಿಗೆ ಮನೆಗೆ ಸೇರ್ಕೊಂಡ್ರು ಬಾಡಿಗೆ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗೋಣ ಅಂತ ಅನಿಸ್ತಿರ್ತೈತಿ, ಶತ ಪ್ರಯತ್ನ ಪಟ್ಟರು ಹೋಗಕ್ಕಾಗಲ್ಲ, ಅಲ್ಲೇ ಉಳ್ಕೊಂಡು ನರ್ಕ ನೋಡ್ತಿರ್ತಾರೆ.
ಅಲ್ಲೇ ಉಳ್ಕೊಂತಾರೆ,
ಹಿಂಗಾಗಿ ಇಂಥ ಸಮಸ್ಯೆಗಳಿದ್ದಾಗ ಲಾಸ್ಟಲ್ಲಿ ಇದು ಈ ಸಮಸ್ಯೆಗೆ ಸಿಗಾಕೊಂಡಿರ್ತಕ್ಕಂಥವರು ಇದನ್ನ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಅಕಸ್ಮಾತ್ ಅದು ಇದೆ ಅಂದ್ರೆ ಅದನ್ನು ಯಾರು ಮುಟ್ಟುವಾಗಿಲ್ಲ. ಮುಟ್ಟೋದಕ್ಕೆ ಬ್ರಹ್ಮ ಇಳಿದು ಬರಬೇಕು. ಈಗ nidhi ತೆಗಿಬೇಕು ಅಂದ್ರೆ ಅಂತ ವಿದ್ಯಾವಂತರು ಆ ಕಾಲದಲ್ಲಿದ್ದರು. ಈ ಕಾಲದಲ್ಲಿ ಈಗ ಉಪ್ಪು ಕಟ್ಟು ರಸಕಟ್ಟು ಅಂತಿದೆ, ಅದನ್ನೇ ಮಾಡಕ್ ಆಗ್ತಿಲ್ಲ ಅವ್ರ ಕೈಯಲ್ಲಿ. ಉಪ್ಪು ಕಟ್ಟು ರಸಕಟ್ಟು, ಉಪ್ಪು ಬೆಂಕಿನಲ್ಲಿ ಹಾಕಿದ್ರೆ ಅದನ್ನ ಬೆಂಕಿನಲ್ಲಿ ಹಾಕಿದ್ರೆ ಕೆಂಪು ಕಾಯ್ಕೋಬೇಕು, ಚಿಟ್ಟು ಅನ್ನೋದು ಆಗಬಾರ್ದು.
ಅದು ಆಲ್ಮೋಸ್ಟ್ ಬೆಂಕಿಯಲ್ಲಿ ಹಾಕಿ ಪಟ್ ಪಟ್ ಅಂತ ಇದಾಗುತ್ತೆ.
ಅದರಸಕ್ಕೂ ಇದಕ್ಕೂ ಎರಡು ಒಂದಕ್ಕೆ ಒಂದೇ ಗುಣ ಇದೆ. ಬೆಂಕಿಯಲ್ಲಿ ಹಾಕಿದ ತಕ್ಷಣ 2 ಸೆಕೆಂಡ್ಗಳಲ್ಲಿ ಪಟ್ ಪಟ ಹೊಡೆದೋಗ್ತವೆ.
ಹೌದು.
ಈ ಬೆಂಕಿನಲ್ಲಿ ಇದನ್ನ ನಿಲ್ಸೋದಕ್ಕೆ ಇಲ್ಲದೆ ಇರ್ತಕ್ಕಂಥವರು nidhi ತೆಗಿತಾರ. ಆಸೆಗೆ ಆಸೆಗೆ ಅಲ್ಲೆಲ್ಲ ಏನೋ ಒಂದು ಅನುಮಾನ ಬಂದಿರ್ತೈತೆ, JCB ತಗೊಂಡು ಒಗಿಯೋದು ರಾತ್ರಿ ಹೊತ್ತು, ಏನೇನೋ ತೀಟ್ಲೆ ಮಾಡೋದು, ಏನೇನೋ ಬೆಳಿಗ್ಗೆ ಕೋಳಿ ಕೂಗೋಷ್ಟೊತ್ತಿಗೆ ಓಡೋಗೋದು ಬೈಕೆ. ಇನ್ನು ಅವ್ರು ಯಾರೋ ಕರ್ಕೊಂಡು ಹೋಗಿರ್ತಾರೆ, ಇವ್ರಿಗೆ ಊಟ ತಿಂಡಿ ಎಣ್ಣೆ ಪಣ್ಣೆ ಎಲ್ಲ ಮುಗ್ದಿರ್ತದೆ, ಓಡೋಗೋದು.
ಹೌದು ಹೌದು,
ಹೌದಾ? ಬೆಳಗ್ಗೆ ಎದ್ದು ಗೊತ್ತಿಲ್ದಿರೋ ಅಯ್ಯೋ ಏನೋ ಹಳ್ಳ ತೊಳ್ಬಿಟ್ಟು ಏನೋ ಸಿಕ್ಕೈತೆ ಎತ್ಕೊಂಡು ಹೋಗ್ಬಿಟ್ಟವ್ರೆ, ಇವ್ರು ಪುಕಾರ್ ಮಾಡೋದು. ಹಿಂಗೆ ಸಾಮಾನ್ಯ ಅಲ್ಲ ಅದು. ಸಾಮಾನ್ಯವಾಗಿ ಅದನ್ನ ತೆಗಿಯಂತ ಸಾಹಸಿಗಳು ಇಲ್ಲ ಇಲ್ಲಿ. ನಮಗ್ ಗೊತ್ತಾದಂಗೆ ಯಾರು ಇಲ್ಲ, ನಾವು ನಮ್ಮ ಮನ್ಸಿಗೂ ಬರಲಿಲ್ಲ, ಕಣ್ಣಲ್ಲೂ ನೋಡ್ಲಿಲ್ಲ, ಅದು ವಿಚಾರ ಬಿಡಿ. ಏನಪ್ಪ ಈ ಎಪಿಸೋಡ್ ಕೊಟ್ಟಿದ್ದಕ್ಕೆ ಜನಕ್ಕೆ ಲಾಭ ಅಂದ್ರೆ, ಆ ಜಾಗಗಳು ಎಂತಾವು ಗುರುತು ಹಚ್ಕೊಂಡು ಎಲ್ಲ ಪ್ರಯತ್ನ ಆಯ್ತು, ಲಾಸ್ಟ್ ಎಂಡಲ್ಲಿ ನಾವು ಬಚಾವಾಗ್ಲಿಲ್ಲಿಗೆ ಸಿಗಾಕೊಂಡಿದ್ದೀವಿ, ಈ ಭೂಮಿ ತೆಗೆದ ಮೇಲೆ ನಾವು ಈ ಥರ ತೊಂದರೆಗೆ ಬಂದಿದ್ದೀವಿ, ಅಥವಾ ಈ ಮನೆ ಕಟ್ಟಿದ ಮೇಲೆ ಹಿಂಗಾಯ್ತು, ಇಂಥ ಫ್ಯಾಕ್ಟ್ರಿ ಓಪನ್ ಮಾಡಿದ್ಮೇಲೆ ಹಿಂಗಾಯ್ತು ಅಂತ ಕಡೆ ನೀವು ಗಮನಿಸ್ಬೇಕಾಗಿ ಲಾಸ್ಟ್ ಎಂಡ್ ಇದು. ಲಾಸ್ಟ್ ಎಂಡಲ್ಲಿ ಉದ್ಧಾರ ಆಗಲಿಲ್ಲ, ಲಾಸ್ಟ್ ಎಂಡಲ್ಲಿ ಇಂಥ ಇದಕ್ಕೆ ನೀವು ಗಮನ ಕೊಟ್ಕೊಂಡು ಇದನ್ನು ಪರೀಕ್ಷೆ ಮಾಡ್ಕೊಂಡು ಇದರಲ್ಲಿ ಏನಾದ್ರು ನಿಮ್ಗೆ ಕುರುಗಳು ಬಂದರೆ ಜಾಗ ಖಾಲಿ ಮಾಡಿ ಪಕ್ಕಕ್ಕೆ ಹೋಗ್ಬಿಡಿ
ಅಷ್ಟೇ, ಜಾಗ ಬಿಟ್ಟು ಹೋಗ್ಬೇಕು,
ಪರಿಹಾರ ಚೆಕ್ ಮಾಡ್ಕೊಳ್ಳಿ. ಈಗ ಅದನ್ನ ನಾವು ಏನು ಮಾಡಂಗಿಲ್ಲ, ಸರ್ಕಾರ ಒಪ್ಪಲ್ಲ, ಅದಕ್ಕೆ ಬೇಕಾದ ಸಲಕರಣೆಗಳಿಲ್ಲ, ಅದನ್ನ ನೋಡೋದಕ್ಕಾಗಲ್ಲ.
ಹೌದು,
ಯಾವುದೇ ಸಲಕರಣೆಗಳಿಲ್ಲ ಇಲ್ಲ ಅಂದಾಗ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು?
ಅಷ್ಟೇ.
ಅಸಲು ಅದ್ರ ವಿಚಾರನೇ ಮಾತಾಡಂಗಿಲ್ಲ ಸರ್ಕಾರ ಆದೇಶ, ಅದು ಮಾತಾಡಂಗಿಲ್ಲ. ಏನೋ ಜನಗಳು ಅಂತದ್ರಲ್ಲಿ ಸಿಗಾಕೊಂಡು ಬಾಧೆ ಪಡ್ತಿರ್ತಾರೆ ಅನ್ನೋದಕ್ಕೆ ಒಂದು ಕಾನ್ಸೆಪ್ಟ್ ನೀವು ಕೇಳಿದ್ದಕ್ಕೆ ಒಂದು ಆನ್ಸರ್.
ಸೂಪರ್.
ಯಾರಿಂದನೂ ಅದನ್ನ ಮಾಡೋಂಥದ್ದಲ್ಲ. ಈ ಪರಿಹಾರ ಮಾಡ್ಕೋಬೇಕಂದ್ರೆ ಈ ರೀತಿ ಪರಿಹಾರ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಜಾಗ ಖಾಲಿ ಮಾಡಲಿ.
ಅಥವಾ ಇಂಥ ಜಾಗದಲ್ಲಿ ಇದೆ ಅಂತ ಅನಿಸಿದ್ರೆ ಆ ಜಾಗ ಒಂದಷ್ಟು ಬಿಟ್ಬಿಟ್ಟು
ಬೇರೆ ಮಾಡ್ಕೊಂಡು
ಅಲ್ಲಿ ತುಳಿದೆ ಇವ್ರ ಮನಸ್ಸು ಗೊತ್ತಾದ್ರೆ, ನಾನು ಗುರುಗಳು ಹೇಳಿರೋದೇನಕ್ಕೆ ಇಂಥ ಚೆಲ್ಲಿ ನೋಡಿ ಕೆಲವಾರು ಕಡೆ ಇದು ಒಂದಾದ್ರೆ ಆ ಸರೌಂಡಿಂಗಲ್ಲಿ ಒಂದಷ್ಟು ಜಾಗ ಬಿಟ್ಬಿಡಿ ದೇವ್ರಿಗೆ ಅಂತ ಬಿಟ್ಬಿಡಿ, ಅಥವಾ ವೇಸ್ಟ್ ಅಂತ ಬಿಟ್ಬಿಡಿ, ಅಥವಾ ದನ ಕರುಗಳು ಮೇಯ್ಕೊಡ್ಲಿ ಅಂತ ಬಿಟ್ಬಿಡಿ.
ಅಷ್ಟೆ.
ಬೇರೆ ಕಡೆ ನೀವು ವ್ಯವಹಾರ ಮಾಡ್ಕೊಳ್ಳಿ, ಬೆಳ್ಕೊಳ್ಳಿ, ವ್ಯವಸಾಯ ಮಾಡ್ಕೊಳ್ಳಿ, ತಿಂದ್ಕೊಳ್ಳಿ. ಅಲ್ಲಿಗೆ ಜಾಗದಲ್ಲಿ ನಾವು ತುಳಿತಾ ಇಲ್ಲ, ದೋಷಗಳು ನಮ್ಗೆ ಬರ್ತಾ ಇಲ್ಲ, ಬಿಟ್ಟು ಪಕ್ಕಕ್ಕೆ ಪೀಡೆ ಪೀಡೆ ಕಳತ್ತು,
ಸಮಸ್ಯೆಯಿಂದ ಆಚೆ ಬಂದರು, ಓಕೆ.
ಆಚೆ ಬಂದ್ವಿ. ಮನೆಗಳಲ್ಲಿ ನೋಡಿ ಒಂದೊಂದು ರೂಮಲ್ಲಿ ಹೋದ್ರೆ ಕೆಟ್ಟ ಸೌಂಡು ಎಲ್ಲ ಕಡೆ ಇಲ್ಲ, ಆ ರೂಮ್ ಬಿಟ್ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ?
ಹಾಂ ಹಲೋ. ಹಾಂ
ಸ್ವಂತ ಮನೆ ಬಿಡೋಕ್ಕಾಗಲ್ಲ ಅಂದಾಗ ಆ ಏರಿಯಾ ಬಿಟ್ಬಿಡಿ, ಆ ರೂಮ್ ಬಿಟ್ಬಿಡಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಕೆಲವರು ಬಾತ್ರೂಮಲ್ಲಿ ಹೋದ್ರೆ ಏನೋ ಗಡಗಡ ಸೌಂಡು, ಏನೋ ವಿಚಿತ್ರ ಭಯಂಕರವಾಗಿರುವಂಥದ್ದು, ಇಲ್ಲ ಆ ಜಾಗದಲ್ಲಿ ಹಂಗಿದೆ, ಈ ಜಾಗದಲ್ಲಿ ಹಿಂಗಿದೆ, ಲಾಕ್ ಮಾಡಿಬಿಡಿ.
ಹ್ಞೂ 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 ಹ್ಞೂ
ಬಿಡೋಕೆ ಆಗಲ್ವಲ್ಲ, ಮನೆ ಬಿಡೋಕ್ಕಾಗಲ್ಲ, ಅದ್ರಲ್ಲಿ ಹೋಗ್ಬೇಡಿ, ತುಳಿಬೇಡಿ.
ಹ್ಞೂ ಹ್ಞೂ ಅಷ್ಟೆ. ಹ್ಞೂ
ಆ ತುಳಿಯೋದು ಬೇಡ, ದೋಷ ಬರೋದು ಬೇಡ, ಲತ್ತೆ ಹೊಡಿಯೋದು ಬೇಡ, ಬಿಟ್ಬಿಡಿ, ದೇವರು ಅಂತ ಬಿಟ್ಬಿಡಿ ಆ ಜಾಗನ.
ಹ್ಞೂ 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 ಸೂಪರ್.
ಇಷ್ಟು ಹೇಳಬಲ್ಲೆ.
ಇದಿಷ್ಟು ಒಂದಷ್ಟು ಮಾಹಿತಿ ನಮ್ಮ ವೀಕ್ಷಕರಿಗೆ.
ಹೌದು, ಹಿಂಗಿದೆ.
ಓಕೆ, ನೆಕ್ಸ್ಟು ಇದ್ರ ಬಗ್ಗೆ ಏನನ್ನ ಅನುಮಾನ ಇತ್ತಂದರೆ ಫೋನ್ ಹಚ್ತಾರೆ, ವಿಚಾರ ತಿಳಿಸಿ ಮತ್ತೆ. ನಮಸ್ಕಾರ.
ನಮಸ್ತೆ.